ಪುತ್ತೂರಿನಲ್ಲಿ ನೂತನವಾದ ಸ್ಟುಡಿಯೋ ಛಾಯಾಕುಟೀರ ಸಂಭ್ರಮದಿಂದ ಶುಭಾರಂಭಗೊಂಡಿದೆ. ಎಡನೀರು ಸಂಸ್ಥಾನಂ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯ ಹಸ್ತದ ಮೂಲಕ ಪುತ್ತೂರಿನ ಮುಖ್ಯ ರಸ್ತೆಯ ಸೂರ್ಯಪ್ರಭಾ ಸಂಕೀರ್ಣದ 1ನೇ ಮಹಡಿಯಲ್ಲಿ ನೂತನ ಸ್ಟುಡಿಯೋ ಶುಭಾರಂಭಗೊಂಡಿದೆ. ಶುಭಾರಂಭದ ಬಳಿಕ ಪರಮಪೂಜ್ಯರಾದ ಶ್ರೀಗಳು ಶುಭಾಶೀರ್ವಚನ ನೀಡಿದ್ದಾರೆ. ಈ ವೇಳೆ ಛಾಯಾಕುಟೀರ ಸ್ಟುಡಿಯೋ ಮಾಲಕ ಮುರಳಿ ರಾಯರಮನೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಃ ಪರೇಭ್ಯೋ ಪರಪಾದುಕೇಭ್ಯಃ.
ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಶ್ರೀ ಗೋಪಾಲಕೃಷ್ಣಾಯ ನಮಃ. ಛಾಯಾಕುಟೀರ ಸಂಸ್ಥೆಯ ಒಂದು ಸುಸಜ್ಜಿತವಾದಂಥ ಒಂದು ಸ್ಟುಡಿಯೋ ಇವತ್ತು ಸುಮುಹೂರ್ತದಲ್ಲಿ ಇಲ್ಲಿ ಉದ್ಘಾಟನೆಗೊಂಡಿದೆ. ಇದರ ಮಾಲಕರಾದಂತಹ ಶ್ರೀ ಮುರಳಿ ಕಲ್ಲೂರಾಯ ರಾಯರಮನೆ, ಅವರ ಧರ್ಮಪತ್ನಿಯವರು ಪ್ರಿಯಾ ಅವರು, ಅನಂತರ ಅವರ ಸುಪುತ್ರರು, ಸುಪುತ್ರಿ ಎಲ್ಲರೂ ಕೂಡ ಛಾಯಾಚಿತ್ರದ ಒಂದು ಆ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಪರಿಣತಿಯನ್ನು ಹೊಂದಿದವರು. ನಮ್ಮ ಶ್ರೀಮಠದ ಶಿಷ್ಯರಾಗಿ ಪೂಜ್ಯ ಗುರುಗಳಾದಂಥ ಕೇಶವಾನಂದ ಭಾರತಿ ಶ್ರೀಪಾದಂಗಳವರಿಗೂ ಅತ್ಯಂತ ಪ್ರಿಯರಾಗಿ ಆ ನಂತರದಲ್ಲಿ ಅದೇ ಸಂಬಂಧವನ್ನು ನಮ್ಮ ಕಾಲದಲ್ಲಿ ಕೂಡ ಅದನ್ನು ಮುಂದುವರಿಸಿಕೊಂಡು ಬಂದವರು. ಪೂರ್ವಾಶ್ರಮದಿಂದಲೇ ನಮಗೆ ಅತ್ಯಾಪ್ತರು. ಇವತ್ತು ಛಾಯಾಚಿತ್ರದ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಮಾಡಿದಂಥ ಒಂದು ಸಂಸ್ಥೆ ಛಾಯಾಕುಟೀರ ಸಂಸ್ಥೆ. ಹಾಗಿರುವಾಗ ಕಾಲಗಳು ಬದಲಾದಂತೆ, ತಂತ್ರಜ್ಞಾನಗಳು ಬದಲಾದಂತೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿಕ್ಕೆ ಕೂಡ ಒಂದು ಸೀಮಿತವಾದಂಥ ಒಂದು ವ್ಯವಸ್ಥೆ ಬೇಕಾಗ್ತದೆ. ಹಾಗಿರುವಾಗ ಅದಕ್ಕೆಲ್ಲ ಅನುವು ಮಾಡಿಕೊಂಡು ಇಂಥ ಒಂದು ಹೊಸದಾದಂಥ ಒಂದು ಜಾಗದಲ್ಲಿ ಅವರ ಸ್ಟುಡಿಯೋ ಮತ್ತು ಇತರ ಕಾರ್ಯಗಳು ಇವತ್ತಿನ ದಿನದಿಂದ ಈ ಕ್ಷೇತ್ರದಲ್ಲಿ, ಈ ಜಾಗದಲ್ಲಿ ಅದು ಉದ್ಘಾಟನೆಗೊಂಡು ಪ್ರಾರಂಭಗೊಳ್ತಾ ಇದೆ. ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಅವರ ಕುಲದೇವರುಗಳು ಎಲ್ಲ ರೀತಿಯ ಅನುಗ್ರಹವನ್ನು ಮಾಡಲಿ, ಅವರಿಗೆ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂಥ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇವೆ. ಛಾಯಾಚಿತ್ರ ಅನ್ನೋದು ಅದು ಬಹಳಷ್ಟು ಒಂದು ಆಸಕ್ತಿ ಇರುವಂತಹ ಮತ್ತು ಪರಿಣತರಿಗೆ ಒಲಿಯುವಂಥ ಒಂದು ಕ್ಷೇತ್ರ. ಎಲ್ಲರೂ ಫೋಟೋ ತೆಗಿತಾರೆ, ನಾವು ಕೂಡ ಫೋಟೋ ತೆಗಿತೇವೆ, ನಮ್ಮ ಮೊಬೈಲಲ್ಲಿ ತೆಗಿತೇವೆ ಅಥವಾ ಕ್ಯಾಮರಾ ಇದ್ದರೆ ಕ್ಯಾಮರಾದಲ್ಲಿ ತೆಗಿತೇವೆ. ಆದರೆ ಅದರ ಪರಿಣಾಮಗಳು ಭಾಳಷ್ಟು ಅದರ ಏನು ನಾವು ತೆಗೆದಂಥ ಛಾಯಾಚಿತ್ರ ಅದು ಬಹಳ ಸುಂದರವಾಗಿ ಮೂಡಬೇಕಿದ್ರೆ ಅದಕ್ಕೆ ಅದರದ್ದೇ ಆದಂಥ ಒಂದು ಪರಿಣತಿ ಬೇಕಾಗ್ತದೆ. ಅಂಥ ಪರಿಣತಿಯನ್ನು ಹೊಂದಿಕೊಂಡು ಇವತ್ತು ಛಾಯಾಕುಟೀರ ಸಂಸ್ಥೆ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆ ಸಂಸ್ಥೆಗೆ ಉಜ್ವಲವಾದಂಥ ಒಂದು ಭವಿಷ್ಯವನ್ನು ಕೂಡ ಈ ಸಂದರ್ಭದಲ್ಲಿ ಕಾಂಕ್ಷಿಸ್ತಾ ಶ್ರೀದೇವರ ಎಲ್ಲ ಅನುಗ್ರಹವನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಛಾಯಾಕುಟೀರ ಅಂತ ಹೇಳುವಂಥದ್ದು ಎಲ್ಲದಕ್ಕೆ ಒಂದು ಮಾತೃ ಸಂಸ್ಥೆ ಇದ್ದಾಗೆ. ಇನ್ನೊಂದು ನಾವು ಈ ಟ್ರೈನಿಂಗ್ಸ್ ಎಲ್ಲ ಕೊಡುವಂಥದ್ದು RPF ಅಂತ ಹೇಳುವಂಥದ್ದು, ರಾಯರ ಮನೆ ಫೋಟೋಗ್ರಫಿಕ್ ಫೌಂಡೇಶನ್. ಅದನ್ನು ಇನ್ನೊಂದು ರೀತಿಯಲ್ಲಿ ರಾಯರ ಮನೆ ಫೋಟೋಗ್ರಫಿ ಫ್ಯಾಮಿಲಿ ಅಂತ ಹೇಳುವಂಥ ಒಂದು ಇದು ಸಹ RPF ಅಲ್ಲೇ ಬರ್ತದೆ. ಹಾಗಾಗಿ RPFನ ಅಂಡರಲ್ಲಿ ಈ ಟ್ರೈನಿಂಗ್ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಫೋಟೋಗ್ರಫಿ ಆಧುನಿಕ ತಂತ್ರಜ್ಞಾನಗಳು ಬಂದ ಕೂಡಲೇ ಅದನ್ನು ಜನಗಳಿಗೆ ಮುಟ್ಟಿಸುವಲ್ಲಿ, ಛಾಯಾಗ್ರಾಹಕರಿಗೆ ಮುಟ್ಟಿಸುವಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಹಾಗೆ ಈ ಬೇರೆ ಬೇರೆ 3-4 ವಿಧಾನಗಳಿಗೆ ಮಾತೃ ಅಂತ ಹೇಳುವ, ಮದರ್ ಅಂತ ಹೇಳುವಂಥದ್ದು ನಾವು ಒಂದು ಶಬ್ದ ಕೇಳ್ತಾ ಇರ್ತೇವೆ. ಮದರ್ ಅಂತ ಇಂಗ್ಲೀಷಲ್ಲಿ ಹೇಳುವಾಗ ಎಲ್ಲದಕ್ಕೂ ತಾಯಿ ಪ್ರಾಮುಖ್ಯ, ಒಂದು ವ್ಯವಸ್ಥೆಗಳಿಗಿರ್ಬೋದು ಅಥವಾ ಸಂಸಾರದಲ್ಲಿರ್ಬೋದು, ಎಲ್ಲ ದಿಕ್ಕಿನಲ್ಲಿ. ನೀವು ಮದರ್ ಅಂತ ಹೇಳುವಲ್ಲಿ ಆ ಎಮ್ಮನ್ನು ತೆಗೆದು ಬಿಟ್ಟರೆ ಮತ್ತೆ ಉಳಿದದ್ದೆಲ್ಲ ಅದರ್ ಅಂತ ಮಾತ್ರ ಉಳಿತದಷ್ಟೇ. ಅದೇ ರೀತಿ ಆ ಮಾತೃ ಸಂಸ್ಥೆ ಛಾಯಾಕುಟೀರ ಅಂತ ಹೇಳುವಂಥದ್ದನ್ನು ಬಹಳಷ್ಟು ಗಟ್ಟಿಯಾಗಿ ನೆಲೆ ನಿಲ್ಲಿಸಿ ಅದರ ಒಟ್ಟಿಗೆ ಇತರ ನಮ್ಮ 3-4 ಸಂಸ್ಥೆಗಳನ್ನು ನಡೆಸಿಕೊಂಡು ಒಳ್ಳೆ ಉತ್ತಮ ಪ್ರಾಡಕ್ಟ್ಗಳನ್ನು ನಾವು ನೀಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟುಕೊಂಡು ಉತ್ತಮ ಪ್ರಾಡಕ್ಟ್ಗಳನ್ನು ನೀಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಬು GS ಅಂತ, ಫೋಟೋಗ್ರಾಫರ್, ಮೈಸೂರಿಂದ ಬಂದಿದ್ದೇನೆ. ನಾನು ರಾಯರ ಮನೆ ಫೋಟೋಗ್ರಫಿ ಫೌಂಡೇಶನ್ನ ಈ ಹೊಸ ಒಂದು ಅಧ್ಯಾಯಕ್ಕೆ ನಾನಿಲ್ಲಿ ಬಂದು ನೋಡಿದಾಗ ತುಂಬ ಖುಷಿಯಾಯಿತು. ನನ್ನ ಇನ್ವೈಟ್ ಕೂಡ ಮಾಡಿದ್ರು, ಬಂದು ನೋಡಿದೆ, ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ನನಗಿಲ್ಲಿ ಅನಿಸಿದೆ ಅಂತಂದರೆ, ಇವರು ಮಾಡಿರೋಂಥ ಒಂದು ಫೆಸಿಲಿಟೀಸ್ಗಳೇನಿದೆ ಅದು ಆಪ್ತವಾಗಿರ್ತದೆ ಫೋಟೋಗ್ರಾಫರ್ಸ್ಗಳಿಗೆ. ಒಂದೇ ಸೂರಿನಡಿಯಲ್ಲಿ ಎಲ್ಲವನ್ನು, ಅಂದರೆ ಒಂದು ಸಲ ಒಬ್ಬ ಕಸ್ಟಮರ್ ಅಥವಾ ಗ್ರಾಹಕ ಇಲ್ಲಿಗೆ ಬಂದಾಗ ಅದನ್ನ ಫೋಟೋ ಶೂಟ್ ಮಾಡೋದಾಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಪ್ರಿಂಟಿಂಗ್ ಆಗಿರ್ಬೋದು, ಲ್ಯಾಮಿನೇಷನ್ ಆಗಿರ್ಬೋದು, ಫ್ರೇಮಿಂಗ್ ಆಗಿರ್ಬೋದು. ಸೊ ಒಂದು ಸೂರಿನಡಿ ಎಲ್ಲ ಕೂಡ ಲಭ್ಯ ಇರೋದ್ರಿಂದ ಅದೊಂದು ಬಹಳ ಖುಷಿಯಾಗಿ ಕಸ್ಟಮರ್ಗೆ ಚೆನ್ನಾಗಿರ್ತದೆ ಅಂತ ಒಂದು ಅಭಿಪ್ರಾಯ ಇಲ್ಲಿ ಬಂದ ನನಗೂ ಕೂಡ ಮೂಡಿತು. ಮತ್ತು ಇನ್ನೊಂದು ಗಮನ ಕೊಟ್ಟಂಥ ಒಂದು ವಿಚಾರ ಏನಂತಂದರೆ, ಇವರು ಫ್ರೇಮಿಂಗ್ ಅಂತ ಒಂದು ಹೊಸ ಡಿವಿಷನ್ನ ಕೂಡ ಶುರು ಮಾಡಿದ್ದಾರೆ, ಫ್ರೇಮ್ ವರ್ಲ್ಡ್ ಅಂತ ಹೇಳ್ಬಿಟ್ಟು. ಅಲ್ಲಿ ಇಲ್ಲಿನ ವಾತಾವರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಯಿಶ್ಚರ್ಗೆ ಆಗಿರ್ಬೋದು ಅಥವಾ ಅದಕ್ಕೆ ಯಾವುದೇ ರೀತಿಯಾದ ಪರಿಣಾಮಗಳನ್ನ ಬೀರದೇ ಇರುವಂಥ ಒಂದಷ್ಟು ಲ್ಯಾಮಿನೇಷನ್ಸ್ಗಳನ್ನ ಮಾಡುವಂಥ ಹೊಸ ಒಂದು ಟೆಕ್ನಾಲಜಿಗಳನ್ನ, ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿದ್ದಾರೆ. ಅದು ಬಹಳ ಖುಷಿ ಕೊಟ್ಟಂಥ ವಿಚಾರ. ಏಕೆ ಅಂತಂದರೆ ಮಾಯಿಶ್ಚರ್ ಆಗಿರುವಂಥದ್ದು, ಫೋಟೋಗಳು ಹಾಳಾಗುವಂಥದ್ದು, ಲ್ಯಾಮಿನೇಷನ್ ಹಾಳಾಗುವಂಥದ್ದು ಕಾಲಕ್ರಮೇಣ.
ಸೊ ಅದು ಯಾವುದು ಕೂಡ ಆಗದೇನೆ ತುಂಬ ಚೆನ್ನಾಗಿರುವಂಥದ್ದು. ಅಂದರೆ ಈ ಫೋಮ್ ಬೇಸ್ಡ್ ಮೇಲೆ ಪ್ರಿಂಟ್ ಆಗುವಂಥದ್ದು, ನೀವು ನೀರಿನಲ್ಲಿ ಡಿಪ್ ಮಾಡಿದ್ರು ಕೂಡ ಅದು ಏನು ಎಫೆಕ್ಟ್ ಆಗದೇ ಇರುವಂಥದ್ದು, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡುವಂಥದ್ದು ಒಂದಷ್ಟು ಕೆಲಸಗಳನ್ನ ಇಲ್ಲಿ ಹೊಸದಾಗಿ ಅಳವಡಿಸ್ಕೊಂಡಿದ್ದಾರೆ. ದಯವಿಟ್ಟು ಅದರ ಉಪಯೋಗಗಳನ್ನ ಎಲ್ಲ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಮುಂದೆ RPF ಅನ್ನೋ ಒಂದು ಸಂಸ್ಥೆಯನ್ನು ಕೂಡ ಹುಟ್ಟಾಕಿರೋದ್ರಿಂದ ಅಲ್ಲಿ ನಡೆಯುವಂಥ ಕೆಲವೊಂದು ವರ್ಕ್ಶಾಪ್ಸ್ಗಳು ಕೂಡ ನಾವು ಮಾಡ್ತಿರ್ತಾರೆ ಇಲ್ಲಿ. ಅಂದರೆ ಪ್ರೊಫೆಷನಲ್ಸ್ಗಳಿಗೆ ಕ್ಯಾಮ್ರಾ ಟೆಕ್ನಾಲಜಿ ಬಗ್ಗೆ, ಸಾಫ್ಟ್ವೇರ್ಗಳ ಬಗ್ಗೆ, ಫೋಟೋಶಾಪು, ಲೈಟ್ ರೂಮು, ಕ್ಯಾಮ್ರಾಗಳ ಲೈಟಿಂಗ್ಸು, ಗಿಂಬಾಲು, ಪ್ರತಿಯೊಂದ್ರ ಬಗ್ಗೆನೂ ಕೂಡ, ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ವಿಡಿಯೋ ಹ್ಯಾಂಡ್ಲಿಂಗ್ ಆಗಿರ್ಬೋದು, ಈಗ ಪ್ರತಿಯೊಂದು ಒಂದೊಂದು ಮಜಲುಗಳನ್ನು ಕೂಡ ಟಚ್ ಮಾಡಿ ಒಂದೊಂದು ವಿಷಯಗಳನ್ನ ಪ್ರಸ್ತಾವನೆ ಮಾಡಿ ಅದನ್ನ ಜನಗಳಿಗೆ ಹಂಚುವಂಥ ಒಂದು ಪರಿಕಲ್ಪನೆ ಕೂಡ ಇದರಲ್ಲಿದೆ. ಅದು ತುಂಬ ಖುಷಿ ಕೊಡುವಂಥ ವಿಚಾರ, ನಮ್ಮ ಪ್ರೊಫೆಷನಲ್ಸ್ಗಳಿಗೆ ಭಾಳ ಹೆಲ್ಪ್ ಆಗುವಂಥದ್ದು. ಸೊ ಎಲ್ಲ ರೀತಿಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ನನ್ನ ಕಡೆಯಿಂದ ಮತ್ತು ನಮ್ಮ ಮೈಸೂರಿನ ಎಲ್ಲ ಮಿತ್ರಗಳ ಕಡೆಯಿಂದ ಈ ಒಂದು RPF ಟೀಮ್ಗೆ, ರಾಯರ್ ಮನೆ ಫೋಟೋಗ್ರಫಿ ಕ್ಲಬ್ಗೆ ಮತ್ತು ರಾಯರ್ ಮನೆಯವರಿಗೆ ಮತ್ತು ಮುರಳಿ ಸರ್ಗೆ, ಪ್ರಸಿದ್ಧ ಕೃಷ್ಣ ಅವರಿಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.